ನಮಸ್ಕಾರ ಸ್ನೇಹಿತರೆ, ಗಣೇಶ ಕ್ರಾಸ್ ಸ್ಟಿಚ್ ಇದು ಗೋಡೆಗೆ ಹಾಕುವಂಥದ್ದು. ಹಳ್ಳಿಯಲ್ಲಿ ಈ ಥರ ಕಲಾಕೃತಿಗಳು ಹೆಚ್ಚು ಹೆಚ್ಚು ಕಂಡುಬರುತ್ತವೆ. ನಾನು ನಿಮ್ಮೊಂದಿಗೆ ಹಂಚಿಕೊಳ್ಳುವ ಬಯಕೆಯಿಂದ ನಿಮಗೆ ಶೇರ್ ಮಾಡುತ್ತಿದ್ದೇನೆ. ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಈ ವರ್ಷ ನನಗೆ ಶುಭ ಇರಲಿ ಎಂದು ಮೊದಲಿಗೆ ಗಣೇಶನನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತಿದ್ದೇನೆ. ಗಣೇಶ ಹೇಗಿದೆ ಎಂದು ಕಮೆಂಟ್ ಮಾಡಿ, ಬೇಕಾದಲ್ಲಿ ಕಮೆಂಟ್ ಮಾಡಿ, ನಾನು ನಿಮಗೆ ತಲುಪಿಸುವ ಕೆಲಸವನ್ನು ಮಾಡಿಕೊಳ್ಳುತ್ತೇನೆ. ಬಟ್ ಫೀಸ್ ಇರುತ್ತೆ. ಸ್ನೇಹಿತ ಸ್ನೇಹಿತರೆ ಮತ್ತು ನನ್ನ ದೊಡ್ಡವರಿಗೆ ನಮಸ್ಕಾರಗಳು. ಯಾಕೆಂದರೆ ಪ್ರೊಸೀಜರ್ ಕೈ ಹಿಡಿಯುತ್ತೆ. ಒಂದು ರೆಡಿ ಆಗಬೇಕಂದ್ರೆ ಫೋರ್ ಡೇಸ್ ಬೇಕಾಗುತ್ತೆ. ಅದಕ್ಕೋಸ್ಕರ ನಾನು ಫೀಸ್ ಮೆನ್ಷನ್ ಮಾಡ್ತೀನಿ. ಯಾಕಂದರೆ ಇದು ಕೈ ಹಿಡಿಯೋ ಕಸೂತಿ ಕೆಲಸ, ಅದಕ್ಕೆ ಅದಕ್ಕೋಸ್ಕರ ಹೇಳ್ತಾ ಇರೋದು. ಪ್ಲೀಸ್ ನಿಮ್ಮ ಸಪೋರ್ಟು ನನಗೆ ತುಂಬ ಇದೆ. ಗಣೇಶ ಕ್ರಾಸ್ ಸ್ಟಿಚ್, ಗಣೇಶ ನನಗೆ ಒಳ್ಳೇದು ಮಾಡ್ತಾನೆ, ಈ ವರ್ಷ ಶುಭ ಕೋರ್ತಾನೆ ಅಂತ ಹೇಳಿಬಿಟ್ಟು ಫಸ್ಟು ನಾನು ನಿಮಗೆ ಗಣೇಶನ ತೋರಿಸ್ತಾ ಇದ್ದೀನಿ. ಇಂತಿ ನಿಮ್ಮ ಮನೆ ಮಗಳು. ಹೊಸ ವರ್ಷ ಹೊಸ ಹರುಷ, ದಿನನಿತ್ಯ ನಮಗೆ ಒಳ್ಳೆಯದಾಗಲಿ ಎಂದು ನನ್ನ ಮನಸ್ಸಿನ ಪೂರ್ವಕವಾಗಿ ಇಂದಿನಿಂದ ಲಾಕ್ಸ್ ಆಮೇಲೆ ಕ್ರಾಸ್ ಸ್ಟಿಚ್ ಪ್ಯಾಟರ್ನ್ಸನ್ನು ತೋರಿಸೋದು, ಇವುಗಳನ್ನು ಹಾಕೊಳ್ಳೋ ಹಾಕಿ ರೆಡಿ ಮಾಡೋದನ್ನು ಕೂಡ ನಾನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಬಯಸುತ್ತೇನೆ. ನಮಸ್ಕಾರಗಳೊಂದಿಗೆ ನಿಮ್ಮನ್ನ ಮನೆ ಮಗಳು.